ಮಾಡ್ದ ನಮ್ಮ ತೀರ್ಥಪ್ಪನವ್ರು ಹೇಳಿದ್ರು, ನಾನು ಯಾವತ್ತೂ ಕೂಡ ಅವರು ಮಂತ್ರಿಮಂಡಲದಲ್ಲಿ ನನಗೆ ಕೊಟ್ಟಿಲ್ಲ ಅಂತ ನಾನು ಬೇಸರ ಮಾಡಲಿಲ್ಲ, ಇಲ್ಲಿ ವಿರೋಧ ಮಾಡಲಿಲ್ಲ. ಪ್ರತಿ ಮಂತ್ರಿಮಂಡಲ ಮಾಡಿದಾಗೆಲ್ಲ ಯಡಿಯೂರಪ್ಪನವ್ರ ವಿರುದ್ಧವಾಗಿ, ಮುಖ್ಯಮಂತ್ರಿ ವಿರುದ್ಧವಾಗಿ ಇಲ್ಲಿನ ರಾಜಕಾರಣಿ ಸ್ಟ್ರೈಕ್ ಮಾಡಿಸ್ತಾನೆ, ಟೈರ್ ಸುಡಿಸ್ತಾನೆ, ಸ್ಕೂಟರ್ಗಳು ಸುಡಿಸ್ತಾನೆ, ಯಡಿಯೂರಪ್ಪನ ಪರವಾಗಿ ಧಿಕ್ಕಾರ ಕೂಗಿಸಿ ಮೆರವಣಿಗೆ ಮಾಡಿಸ್ತಾನೆ. ನಾನು ಆ ಥರ ಮಾಡಿದ್ದೇನೆ ಯಡಿಯೂರಪ್ಪ ಸಾಹೇಬ್? ಒಂದು ದಿವಸ ನಿಮ್ಮ ವಿರುದ್ಧ ಮಾತಾಡಿದಿನ? ನಿಮ್ಮ ಮಾತಿಯನ್ನು ಯಾವತ್ತಾದ್ರೂ ವಿರುದ್ಧ ಮಾಡಿದಿನ? ನಿಮ್ಮ ವಿರುದ್ಧವಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ಐವತ್ತು ಜನ ಎಂ ಎಲ್ ಎಗಳು ಈ ಕರುಣಾಕರ್ ರೆಡ್ಡಿ ಸೇರಿ ನೀವು ಹೈದರಾಬಾದ್ಗೆ ಹೋದ್ರಲ್ಲ ಎಂ ಎಲ್ ಎಗಳು, ನನಗೆ ಅವತ್ತು ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತೇಳಿ ಜನಾರ್ದನ್ ರೆಡ್ಡಿ ಬಂದಿದ್ದ ನನ್ನ ಹತ್ರ. ಯಡಿಯೂರಪ್ಪನ ಬಿಟ್ವಾ, ಯಡಿಯೂರಪ್ಪ ಇಳಿಸ್ತೀವಿ, ನೀನು ಹೈದರಾಬಾದಿಗೆ ಬಾ, ಇಪ್ಪತ್ತೈದು ಕೋಟಿ ಕೊಡ್ತೀರಂತ. ನಿಮ್ಮನ್ನು ಬಿಟ್ಟು ಹೋದ್ನು. ಏ ಕರುಣಾಕರ್ ರೆಡ್ಡಿ, ನಾನು ಸಣ್ಣ ಹುಡುಗಿದ್ದಾಗಲಿಂದ ನಾನು ಗೌರವವಾಗಿ ಮರ್ಯಾದೆ ಇಟ್ಕೊಂಡಿರ್ತಕ್ಕಂಥ ಮನುಷ್ಯನ, ನಿನ್ನ ದುಡ್ಡಿಗೆ ಆಸೆ ಮಾಡಿ ಯಡಿಯೂರಪ್ಪನ ದ್ರೋಹ ಮಾಡಿ ನಾನು ಬರೋದಿಲ್ಲ ಅಂತೇಳಿ. ಅದೇ ರೀತಿ ಚ- ಭಾರತ ಜಾರಕಿಹೊಳಿ ಅವರೆಲ್ಲ ಹನ್ನೊಂದು ಜನ ಎಂ ಎಲ್ ಎಗಳು ಗೋವಾಕ್ಕೆ ಹೋದ್ರು ಯಡಿಯೂರಪ್ಪನ ಮುಖ್ಯಮಂತ್ರಿ ಇಳಿಸ್ಬೇಕಂತ. ಆ ಸಂದರ್ಭದಲ್ಲೂ ಕೂಡ ನನಗೆ ಸಿದ್ದರಾಮಯ್ಯ ಮತ್ತು ಈ ಕುಮಾರಸ್ವಾಮಿ ಅವರು ಹಣದ ಆಸೆ ತೋರಿಸಿದ್ರು, ನೀನು ಬಂದ್ಬಿಡು, ನಿನ್ನ ನೀನು ಯಾವ ಮಂತ್ರಿಮಂಡಲ ಮಂತ್ರಿ ಕೇಳ್ತೆ ಕೊಡ್ತೀವಿ, ನಿನ್ಗೆ ಎಷ್ಟು ಬೇಕೋ ದುಡ್ಡು ಕೊಡ್ತೀವಿ ಅಂತ ಕರೆದ್ರು. ನಾನು ಬಂದ ಯಡಿಯೂರಪ್ಪನವ್ರು ನಿಮ್ಮನ್ನು ಬಿಟ್ಟು ನಿನ್ಗೇನಾದ್ರು ಅನ್ಯಾಯ ಮಾಡಿದ್ನ, ದುಡ್ಡಿಗೆ ಆಸೆ ಮಾಡಿದ್ನ, ನೀವು ಯಾವ ಚುನಾವಣೆಗೆ ನಾನು ಕೆಲಸ ಕೊಡೋದು ಕೇಳಿದಿನ? ನನ್ನ ಎಲೆಕ್ಷನ್ ನಾನು ಮಾಡಿದ್ದೆ, ನನ್ನ ಕಷ್ಟ ನಾನು ಅನುಭವಿಸಿದೆ. ನಾನು ಆದ್ರೂ ಒಂದು ಸಣ್ಣ ತಪ್ಪು ಮಾಡಿದ್ರೆ ಹೇಳ್ರಿ. ಕೆ ಜೆ ಪಿಗೆ ರಾಜೀನಾಮೆ ಕೊಟ್ಟೆ. ಆದರೆ ನಿಮ್ಮ ಮಗ ಲೋಕಸಭಾ ಸದಸ್ಯರಾಗಿದ್ರು, ನಿಮ್ಮ ಮಗ ಲೋಕಸಭಾ ಸದಸ್ಯರಾಗಿದ್ರು, ಪಾರ್ಲಿಮೆಂಟ್ ಸದಸ್ಯರಾಗಿದ್ರು. ಅವರು ಬಿಜೆಪಿಯಲ್ಲಿ ಉಳಿದ್ರೆ ಹೊರತು ನಿಮಗೆ ಗೌರವ ಕೊಟ್ಟು ನಾನು ರಾಜೀನಾಮೆ ಕೊಟ್ಟರೆ ಕೊಟ್ರ ಕೊಟ್ರ ರಾಜೀನಾಮೆ? ನೀವು ಇಷ್ಟು ಜನ ಮಂತ್ರಿಮಂಡಲದಲ್ಲಿ ಮಂತ್ರಿ ಮಾಡಿದ್ರಿ, ಯಾವಾರಾದ್ರೂ ಒಬ್ಬರು ಬಂದು ನಿಮ್ಗೆ ಗೌರವ ಕೊಟ್ರೆ ಯಡಿಯೂರಪ್ಪ ಸಾಹೇಬ್ರೆ? ನಾನೊಬ್ಬ ಎಪ್ಪೈದಿಂದ ಒಟ್ಟರಲ್ಲಿ ನೀನು ರಾತ್ರಿ ಯಾಕಲು ಕಷ್ಟಪಟ್ಟು ನಿನ್ನ ಕಷ್ಟ ಸುಖದಲ್ಲಿದ್ದಲ್ಲ, ನನ್ನ ಮಗ ಏನ್ ಪಾಪ ಮಾಡಿದಂತ ನನ್ನ ಟಿಕೆಟ್ ತಪ್ಪಿಸ್ರಿ. ನಾವೇನ್ ಅನ್ಯಾಯ ಮಾಡಿದ್ವಿ ನಿಮ್ಗೆ? ಮೋಸ ಮಾಡಿದ್ವ, ವಿರುದ್ಧ ಮಾಡಿದ್ವ? ಕೊನೆ ಕ್ಷಣದವರೆಗೂ ನನಗಿಂತ ಯಡಿಯೂರಪ್ಪನವ್ರ ಪೋಸ್ಟ್ ಯಾಕೆ ಹಾಕಿಲ್ಲ ಅಂದೆ, ನನಗೆ ಬೇಸರ ಆಯ್ತು. ವಿಜೇಂದ್ರ ಯಾಕೆ ಹಾಕಿಲ್ಲ ಅಂದೆ, ನನಗೆ ನೋವಾಯ್ತು. ನಾ ಬಿಟ್ಕೊಡಕ್ಕಾಗುತ್ತೆ ಯಡಿಯೂರಪ್ಪನ? ಇವತ್ತು ನನಗೆ ಬೇಸರ ಇರ್ಬೋದು, ನನ್ನ ತೊಟ್ಟ ರಕ್ತ ಇರೋದು ಯಡಿಯೂರಪ್ಪನ ಪಕ್ಕದಲ್ಲೇ ನಾನಿರೋದು. ಯಡಿಯೂರಪ್ಪನಿಗೋಸ್ಕರ ಇರ್ತೇನೆ. ಅವರೆಲ್ಲ ನನಗೆ ವಿಷ ಕೊಟ್ಟರು ಕೂಡ ಅವ್ರ ಪರವಾಗಿರ್ತೇನೆ.